ನಮಸ್ಕಾರ, ನಾನು ಕಲಾಪ್ರಸನ್ನ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಹೆಣ್ಮಕ್ಳೆಲ್ಲ ಕಾಯ್ತಾ ಇರುವಂತಹ ಹಬ್ಬ ಬಂದೇ ಬಿಡ್ತು, ವರಮಹಾಲಕ್ಷ್ಮಿ ಹಬ್ಬ. ಇದೇ ಶುಕ್ರವಾರ ಆಗಸ್ಟ್ ಐದಕ್ಕೆ. ನೀವೆಲ್ಲರೂ ಕಾಯ್ತಾ ಇರ್ತೀರ. ವರ್ಷ ಪೂ ವರ್ಷದ ಒಂದು ಸತಿ ಹಬ್ಬ ಮುಗೀತು ಅಂದರೆ ನೆಕ್ಸ್ಟ್ ಇನ್ನು ಯಾವಾಗ ಬರುತ್ತೆ ವರಮಹಾಲಕ್ಷ್ಮಿ ಹಬ್ಬ ಅಂತ ಕಾಯ್ತಿರ್ತೀರ. ಸೊ ಈ ಆಗಸ್ಟ್ ಐದು ಬಂದಿದೆ. ಫಸ್ಟ್ ಟೈಮ್ ಯಾರಾದರೂ ಮಾಡಬೇಕು ಹಬ್ಬ ಅಂತ ಅಂದ್ಕೊಂಡಿರೋರು, ಸೊ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಹೇಗೆ ಮಾಡಬೇಕು ಏನು ಅಂತ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಪೂರ್ತಿ ವಿಡಿಯೋ ನೋಡಿದ್ರೆ ಹಬ್ಬ ಹೇಗೆ ಮಾಡಬೇಕು ಅಂತ ಗೊತ್ತಾಗುತ್ತೆ. ಮೊದಲನೇ ಮಾ ಬಾರಿ ಮಾಡೋರು. ಸೊ ಎಲ್ಲರೂ ಕಾಯ್ತಾ ಇರ್ತೀರಾ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಹೆಣ್ಮಕ್ಳು. ಸೊ ಆವಾಗ ಆಗಿನ ಕಾಲದಲ್ಲೆಲ್ಲ ವ್ರತವಾಗಿ ಪೂಜಿಸ್ತಿದ್ರು, ಈಗಲೂ ವ್ರತನೇ ಅದು. ಆದರೆ ಕೆಲವರು ಅದನ್ನು ಹಬ್ಬದಾಗಿ ಪರಿವರ್ತನೆ ಮಾಡಿದ್ದಾರೆ. ತೊಂದರೆ ಇಲ್ಲ, ಕೆಲವೊಂದು ನಿಯಮಗಳನ್ನ ನಾವು ಪಾಲಿಸಲೇಬೇಕು. ಸೊ ಆದಷ್ಟು ಫಸ್ಟ್ ನಾನು ಏನು ಹೇಳೋದು ಅಂದರೆ, ಹಬ್ಬ ಮಾಡೋಕ್ಕಿಂತ ಒಂದು ಸ್ವಲ್ಪ ದಿನದ ಮುಂಚೆ, ಒಂದು ವಾರ ಹದಿನೈದು ದಿನಕ್ಕೆ ಮುಂಚೆ ನೀವು ಮಟನ್ ಚಿಕನ್ ಈ ಥರದನ್ನು ತಿನ್ನೋದನ್ನು ಬಿಡಿ ಅಂತ ನಾನು ಹೇಳ್ತೀನಿ. ಆದಷ್ಟು ಶ್ರಾವಣಗಳಲ್ಲಿ ಬಿಟ್ಟಿದ್ರೇ ಇನ್ನೂ ಒಳ್ಳೆಯದು ನಿಮಗೆ. ಸೊ ಶ್ರಾವಣ ಸ್ಟಾರ್ಟ್ ಆಯ್ತಲ್ಲ, ಅವತ್ತಿಂದನೂ ನೀವು ಮಟನ್ ತಿನ್ಕೊಂಡು ಬಂದಿಲ್ಲ ಅಂದರೆ ಇನ್ನೂ ಒಳ್ಳೆಯದೇ. ಮತ್ತು ಫಸ್ಟು ಮನೆ ನೀಟಾಗಿ ಇಟ್ಕೋಬೇಕು. ನಾವು ಮನೆಯನ್ನೆಲ್ಲ ಪೂರ್ತಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ಲ ಗಲೀಜೆಲ್ಲಿರುತ್ತೋ ಲಕ್ಷ್ಮಿ ಅಲ್ಲಿ ಇರೋದಿಲ್ವಂತೆ. ಸೊ ಮನೇನ ನಾವು ಸಂಪೂರ್ಣವಾಗಿ ಕ್ಲೀನ್ ಮಾಡ್ಕೋಬೋದು. ಕೆಲವರು ಪೇಂಟ್ ಎಲ್ಲ ಹೊಡಿಸ್ತಾರೆ. ಸೊ ನಾನು ನಿಮಗೆ ಪೇಂಟ್ ಹೊಡಿಸಿ ಅಂತ ಹೇಳಲ್ಲ, ಆದಷ್ಟು ಮನೇನ ನೀಟಾಗಿ ಇಟ್ಕೊಳ್ಳಿ. ಸಾಧ್ಯವಾದವರು ಪೇಂಟ್ ಹೊಡಿಸ್ಕೋಬೋದು, ಇಲ್ಲದೇ ಇರೋರು ಮನೇನ ನೀಟಾಗಿ ಇಟ್ಕೋಬೋದು. ಸೊ ಹಬ್ಬ ಅಂತಂದರೆ ಎಲ್ರಿಗೂ ಖುಷಿನೇ, ಅದು ಹೆಣ್ಮಕ್ಳಿಗಂತೂ ತುಂಬಾ ಖುಷಿ. ಕೆಲವರು ಪಾಪ ಗೊತ್ತಾಗ್ತಿರಲ್ಲ ಹೇಗೆ ಮಾಡಬೇಕು ಏನು ಅಂತ, ಯಾರೂ ಹೇಳ್ಕೊಡೋರಿರಲ್ಲ. ಸೊ ನಾವೇನು ಮಾಡಬೇಕು ಅಂತಂದರೆ, ಹಬ್ಬದ ದಿನ ಬೆಳಗ್ಗೆನೇ ಎದ್ದೇಳಬೇಕು. ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಸಾಧ್ಯವಾದರೆ ಒಂದು ಐದು ಗಂಟೆಗೆ ಎದ್ದೇಳಿ, ಪರವಾಗಿಲ್ಲ. ಕೆಲವರು ಹಿಂದಿನ ದಿನವೇ, ಈಗೆಲ್ಲ ಹೆಂಗೆ ಅಂದರೆ ಹಿಂದಿನ ದಿನವೇ ಎಲ್ಲ ಅಲಂಕಾರ ತಿಂಡಿ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ಇಟ್ಬಿಡ್ತಾರೆ. ಇಟ್ಬಿಟ್ಟು ಬೆಳಗ್ಗೆ ಎದ್ದು ಪೂಜೆ ಮಾಡಿಬಿಡ್ತಾರೆ ಅಷ್ಟೇ. ಸೊ ಆ ಥರ ಮಾಡಬಾರ್ದು ಅಂತ ನಾನೇನು ಹೇಳ್ತಿಲ್ಲ. ಪಾಪ ಕೈ ಆಗದೇ ಇರೋರು ಇನ್ನೇನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗುತ್ತೆ. ಆದಷ್ಟು ಹಬ್ಬದ ದಿನವೇ ನೀವೆಲ್ಲ ರೆಡಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ಯಾರು ಮಾಡ್ತಿರಲ್ಲ ಅವರು ಫಸ್ಟೇ ಆಡಂಬರವಾಗಿ ಮಾಡಬಾರ್ದು. ಸೊ ಫಸ್ಟ್ ಏನೋ ಚಿಕ್ಕದಾಗಿ ಒಂದು ಕಳಶ ಇಟ್ಕೊಳ್ಳಿ. ಈ ವರ್ಷ ಚಿಕ್ಕದಾಗಿ ಒಂದು ಕಳಶ ಇಟ್ಕೊಳ್ಳಿ, ನೆಕ್ಸ್ಟ್ ವರ್ಷ ಒಂದು ಮುಖವಾಡ ಮಾಡಿಸ್ಕೊ ಮಾಡ್ಕೊಳ್ಳಿ. ಆ ಥರ ಒಂದೊಂದೇ ಸ್ಟೆಪ್ ಹತ್ತುತ್ತಾ ಹೋಗಬೇಕು. ಸಡನ್ನಾಗಿ ನಾವು ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಿಯಮಗಳು ಪಾಲಿಸಲೇ ಹೋದರೆ ಕಷ್ಟ ತುಂಬಾ ಬರುತ್ತೆ. ಅಮ್ಮಂಗೆ ಏನಂತಂದರೆ ನಾವು ಕರೆಕ್ಟಾಗಿ ಪಾಲಿಸಿದ್ರೆ ಮಾತ್ರ ಅಮ್ಮ ಒಲಿತಾಳೆ, ಇಲ್ಲಾಂದರೆ ನಮಗೆ ನಿಜ ಕಷ್ಟ ಆಗುತ್ತೆ. ಸೊ ಫಸ್ಟ್ ನೀವೇನು ಮಾಡ್ತೀರಂದರೆ ಒಂದು ಚಿಕ್ಕ ಕಳಶವನ್ನು ಇಟ್ಕೊಂಡು ನೀವು ಮಾಡ್ಕೋಬೋದು. ಕಳಶನೇ ಲಕ್ಷ್ಮಿ ಅಂತಾರೆ, ಲಕ್ಷ್ಮಿನೇ ಕಳಶ. ಸೊ ನಾವು ಅದನ್ನು ಇಟ್ಕೊಂಡು ಪೂಜಿಸಿದ್ರೆ ಸಾಕು. ಸೊ ಏನು ಮಾಡಬೇಕು ಅಂತಂದರೆ, ಬೆಳಗಿನ ಜಾವ ಎಲ್ಲ ಹಿಂದೆಯೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರಲ್ವ ಮನೆಯೆಲ್ಲ, ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಮತ್ತೆ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊಳ್ಳಿ. ಮಡಿ ಬಟ್ಟೆನ ಹಾಕ್ಕೊಳ್ಳಿ, ಜಡೆ ಹಾಕ್ಕೊಳ್ಳಿ, ಹೂವು ಮುಡ್ಕೊಳ್ಳಿ, ಹಣ್ಣು ಇಟ್ಕೊಳ್ಳಿ, ಅರಿಶಿನ ಕುಂಕುಮಗಳನ್ನ ಇಟ್ಕೊಳ್ಳಿ. ಆಮೇಲೆ ದೇವ್ರ ಮನೆನ ಶುದ್ಧಿ ಮಾಡಿ ರಂಗೋಲಿ ಬಿಡಿ. ಮನೆ ಆಚೆ ಆಚೆ ಏನಿದೆಯೋ ಹೊಸ್ಲನ್ನೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ನಂತರ ದೇವ್ರ ಹತ್ರ ಬಂದು ದೇವ್ರ ಮನೆಯೆಲ್ಲ ಕ್ಲೀನಾಗಿ ಮಾಡಿಕೊಂಡು ಹೂನೆಲ್ಲ ಹೂ ಅಲಂಕಾರ ಮಾಡು ಹೂ ಅಲಂಕಾರ ಮಾಡ್ಕೋಬೋದು.
ಏನೇನು ನಿಮ್ಗೆ ಏನೇನು ಅಲಂಕಾರ ಮಾ ಇದೆಯೋ ಅದನ್ನೆಲ್ಲ ನೀವು ಮಾಡ್ಕೋಬೋದು. ಸೊ ಮಡ್ಲಕ್ಕಿ ಇಡೋರು ಅಮ್ಮಂಗೆ ಮಡ್ಲಕ್ಕಿ ಕೂಡ ಇಟ್ಕೋ ಇಡ್ಬೋದು ಸಪ್ರೇಟಾಗಿ. ಮಡ್ಲಕ್ಕಿ ಹೇಗಿಡಬೇಕು ಅಂದರೆ ಒಂದು ಪ್ಲೇಟ್ ಇಟ್ಕೋಬೇಕು. ಪ್ಲೇಟ್ ಮೇಲೆ ಅಕ್ಕಿ, ಒಂದು ಬ್ಲೌಸ್ ಪೀಸು, ಒಂದು ಕೊಬ್ಬರಿ ಬಟ್ಲು, ಬೆಲ್ಲ, ಕಡಲೆಪಪ್ಪು, ಬಳೆ, ಅರಿಶಿನ, ಕುಂಕುಮ ಇಷ್ಟೇ ಇಡಬೇಕು ಸಾಕು, ಇನ್ನೇನು ಬೇಡ. ಇಷ್ಟನ್ನು ಒಂದು ಪ್ಲೇಟಲ್ಲಿ ಇಡಿ ಅಮ್ಮಂಗೋಸ್ಕರ. ಕಳಶಕ್ಕೆ ನೀವು ಏನು ಬೇಕಾದ್ರೂ ಶೃಂಗಾರ ಮಾಡ್ಕೋಬೋದು. ಕಳಶದ ಕೆಳಗಡೆ ಏನಿಡಬೇಕು ಅಂದರೆ ಅಕ್ಕಿ, ಒಂದು ಪ್ಲೇಟಲ್ಲಿ ಅಕ್ಕಿ ಇಟ್ಟು ಅಕ್ಕಿ ಮೇಲೆ ಕಳಶನ ಇಡಬೇಕು. ಕಳಶದೊಳಗಡೆ ನೀರು ಹಾಕಿ ವೀಳ್ಯದೆಲೆನ ಒಂದು ಐದು, ಯಾವಾಗಲೂ ಅಷ್ಟೇ ನೆನ್ಪಿಟ್ಕೊಳ್ಳಿ, ಐದನ್ನು ಇಡಬೇಕು. ಮೂರು, ಎರಡು, ಒಂದು ಈ ಥರ ಇಡಬಾರ್ದು. ಐದು ಇಟ್ಬಿಟ್ಟು ಅದ್ರ ಮೇಲೆ ತೆಂಗಿನಕಾಯಿನ ಇಟ್ಟು ತೆಂಗಿನಕಾಯಿಗೆ ಸ್ವಲ್ಪ ತೊಳೆದು ಬಿಟ್ಟು ನೀವು ಅರಿಶಿಣನ ಉಜ್ಜಿ ಸುತ್ತ ಉಜ್ಜಿ ಅದಕ್ಕೆ ಕುಂಕುಮನ ಇಟ್ಟು ಆಮೇಲೆ ಹೂವನ್ನ ಹಾಕಬೇಕಾಗುತ್ತೆ. ಬೇಕಾದ್ರೆ ನೀವು ಅದಕ್ಕೆ ಬ್ಲೌಸ್ ಪೀಸ್ ಹಾಕೋದು, ಅಲಂಕಾರ ಮಾಡೋದು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮತ್ತು ಸಾಧ್ಯವಾದಷ್ಟು ನಿಮ್ಮ ಕೈಯಿಂದ ಮಾಡಿರೋ ಅಡುಗೆನ ನೈವೇದ್ಯವಾಗಿಡಿ. ಸೊ ಪಾಪ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅವ್ರಿಗೆಲ್ಲ ಮಾಡೋಕ್ಕಾಗೋದಿಲ್ಲ. ಅವ್ರೇನು ಮಾಡಿಬಿಡ್ತಾರೆ, ಅಂಗಡಿಗೆ ಹೋಗಿ ಕರ್ಜಿಕಾಯಿ ತರೋದು, ರವೆ ಉಂಡೆ ತರೋದು ಅಥವಾ ಚಕ್ಲಿ ತರೋದು ತಂದಿಟ್ಬಿಡ್ತಾರೆ ದೇವ್ರ ಮುಂದೆ. ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ದೇವ್ರು ಯಾವತ್ತೂ ಆಡಂಬರ ಬಯಸೋದಿಲ್ಲ. ನಿಮ್ಮ ಕೈಲಿ ಏನಾಗುತ್ತೋ ಒಂದು ರಸಾಯನ ಆದರೂ, ಅವಲಕ್ಕಿ ಹಾಕಿ ರಸಾಯನನಾದರೂ ಮಾಡಿಡಿ, ಪರವಾಗಿಲ್ಲ. ಇಲ್ಲಾಂದರೆ ಬಾಳೆಹಣ್ಣು ಇಟ್ಟರೂ ಪರವಾಗಿಲ್ಲ, ಅಮ್ಮಂಗೆ ಅದೇ ಶ್ರೇಷ್ಠ. ಅದು ಬಿಟ್ಟು ನೀವು ಅಂಗಡಿಗೆ ಹೋಗ್ಬಿಟ್ಟು ಏನೇನೋ ತಂದು ಇಟ್ಟರೆ ಅದು ಇದಾಗೋದಿಲ್ಲ. ಮತ್ತು ಎಲ್ಲ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಇರೋ ಬರೋ ಒಡವೆ ಎಲ್ಲ ದೇವ್ರ ಅಮ್ಮನ ಮೇಲೆ ಹಾಕ್ಬಿಡ್ತಾರೆ. ಸೊ ಆ ಥರ ನೀವು ಯಾವತ್ತೂ ಮಾಡಬೇಡಿ. ಅದರಿಂದ ನಮ್ಮ ಮೇಲಿರೋ ಒಡವೆನ ನಾವು ಯಾವತ್ತೂ ಅಮ್ಮನಿಗೆ ಹಾಕ್ಬಾರ್ದು. ಅದಕ್ಕೆ ಅಂತ ಸಪ್ರೇಟಾಗಿ ಎತ್ತಿಟ್ಕೊಂಡಿರಬೇಕು, ಅದನ್ನು ಮಾತ್ರ ನಾವು ಹಾಕಬೇಕು. ಅದನ್ನು ಹಾಕಬೇಕಂದ್ರೆ ಹಿಂದಿನ ದಿನವೇ ನೀವೆಲ್ಲ ತೊಳೆದು ಕ್ಲೀನಾಗಿ ಒರೆಸಿ, ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಇಟ್ಟಿರೋ ಆಭರಣಗಳನ್ನ ಅಮ್ಮಂಗೆ ಹಾಕಬೇಕಾಗುತ್ತೆ. ಸೊ ಜಾಸ್ತಿ ಏನು ಹಾಕಕ್ಕೆ ಹೋಗಬೇಡಿ. ಸೊ ಬರೋ ಜನ ಏನು ಮಾಡ್ತಾರೆ, ನೀವೊಂದು ಐದು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋದು ಒಳ್ಳೆಯದು, ಆಯಿತಾ? ಆದರೆ ಬರೋ ಐದು ಜನ ಏನು ಮಾಡ್ತಾರೆ, ದೇವ್ರನ್ನ ನೋಡೋಕ್ಕಿಂತ ಹೆಚ್ಚಾಗಿ ದೇವ್ರ ಮೇಲೆ ನೀವು ಏನೇನು ಒಡವೆ ಹಾಕಿದ್ದೀರಾ ಅನ್ನೋದನ್ನೇ ನೋಡೋದು ಜಾಸ್ತಿ. ಸೊ ಅದರಿಂದ ದೃಷ್ಟಿ ಆಗುತ್ತೆ. ಸೊ ಅದ್ರ ಬದಲು ನೀವು ಅಮ್ಮನಿಗೂ ದೃಷ್ಟಿ ಆಗುತ್ತೆ, ಒಡವೆಗಳಿಗೂ ದೃಷ್ಟಿ ಆಗುತ್ತೆ. ಸೊ ನೀವೇನು ಮಾಡಬೇಕು ಅಂತಂದರೆ ನೀವು ಆದಷ್ಟು ಕಮ್ಮಿಯಾಗಿ ಹಾಕಿ, ಪರವಾಗಿಲ್ಲ. ನಮ್ಮ ಒಡ ಒಡವೆ ಎಲ್ಲ ಹಾಕ್ಬಿಟ್ಟು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿಬಿಟ್ರೆ ಅಮ್ಮ ಒಲಿತಾಳೆ ಅಂತ ಏನೂ ಇಲ್ಲ. ಸೊ ನಾವು ಸಿಂಪಲ್ಲಾಗಿ ಮಾಡಿಕೊಂಡ್ರು ಅಮ್ಮ ನಮಗೆ ಒಲಿದೇ ಒಲಿತಾಳೆ. ಆಗಿನ ಕಾಲದೆಲ್ಲ ವ್ರತವಾಗಿ ಮಾಡ್ತಿದ್ರು, ಆಗೆಲ್ಲ ಸಿಂಪಲ್ಲಾಗಿರ್ತಿತ್ತು, ಚೆನ್ನಾಗೂ ಇರ್ತಿತ್ತು ನೋಡೋಕ್ಕೆ. ಈಗೆಲ್ಲ ಡೆಕೋರೇಷನ್ನು ಅದು ಮಾಡಬಾರ್ದು ಅಂತೇನಲ್ಲ, ಮಾಡ್ಬೋದು, ಒಳ್ಳೆಯದೇ ಅದನ್ನು. ಆದರೆ ಏನಂತಂದರೆ ಕಣ್ಣು ದೃಷ್ಟಿ ಆಗುತ್ತೆ. ಮತ್ತು ಅಮ್ಮನಿಗೆ ಫಸ್ಟು ಏನು ಮಾಡಬೇಕು, ಎಲ್ಲ ಅಲಂಕಾರ ಮಾಡಿ. ಸೊ ನೀವೇನು ಮಾಡಬೇಕು, ದೃಷ್ಟಿಯನ್ನು ಕೆಂಪು ನೀರನ್ನು ಮಾಡಿ ದೃಷ್ಟಿಯನ್ನು ತೆಗಿಬೇಕಾಗುತ್ತೆ. ಸೊ ಬೆಳಗ್ಗೆನೂ ದೃಷ್ಟಿ ತೆಗೀರಿ, ಸಂಜೆ ದೃಷ್ಟಿ ತೆಗಿ ಸಂಜೆ ಕೂಡ ನೀವು ಕೆಂಪು ನೀರು ಮಾಡಿಕೊಂಡು ದೃಷ್ಟಿನ ಅಮ್ಮನಿಗೆ ತೆಗಿಬೇಕಾಗುತ್ತೆ. ಇದನ್ನು ಮಾತ್ರ ನೀವು ಯಾವುದೇ ಕಾರಣಕ್ಕೂ ಮರಿಬೇಡಿ, ಯಾಕಂದರೆ ಅಮ್ಮನಿಗೆ ದೃಷ್ಟಿ ಆಗೇ ಆಗುತ್ತೆ. ಸೊ ಒಂದು ಐದು ಜನಕ್ಕೆ ನಿಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೋ, ಒಂದು ಮೂರು ಜನ, ಐದು ಜನ, ಎಷ್ಟು ಜನಕ್ಕಾಗುತ್ತೋ ಅರಿಶಿನ, ಕುಂಕುಮ, ಬಾಳೆಹಣ್ಣು, ಬ ಒಂದೆರಡೆರಡು ಬಳೆ ಕೊಟ್ಟರೆ ನಿಮ್ಗೆ ತುಂಬಾ ಒಳ್ಳೆಯದು ಅಲ್ವಾ? ಏನು ಕಳ್ಕೊತೀವಿ ಹೇಳಿ? ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಒಂಚೂರು ಪ್ರಸಾದ ಕೊಟ್ಟರೆ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ಈ ಥರ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಇನ್ನೊಂದು ಮರ್ತೋದೆ ನಾನು, ಆದಷ್ಟು ಸೀರೆಯನ್ನು ಉಟ್ಕೊಂಡು ನೀವು ಪೂಜೆಯನ್ನು ಮಾಡಿ. ದೇವರ ಪೂಜೆ ಮಾಡಬೇಕಾದ್ರೆ ನೀವು ಸೀರೆಯನ್ನು ಉಟ್ಕೊಂಡು ಪೂಜೆ ಮಾಡಿ. ಯಾವತ್ತೊಂದಿನ ಆದರೂ ನೀವು ಉಟ್ಕೊಂಡು ಪೂಜೆ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೂ ನೆಮ್ಮದಿ, ಅದು ದೇವರು ಹಬ್ಬ ಮಾಡಿದಕ್ಕೆ ಒಂದು ಸಾರ್ಥಕತೆ ನಿಮಗೆ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟನ್ನು ಮಾಡಿ ಸಿಂಪಲಾಗಿ ಮಾಡ್ಕೊಳ್ಳಿ ಫಸ್ಟ್ ವರ್ಷ. ನೆಕ್ಸ್ಟ್ ವರ್ಷ ಬೇಕಾದ್ರೆ ನೀವು ಹೆಂಗಾರು ಗ್ರ್ಯಾಂಡಾಗಿ ಮಾಡ್ಕೊಳ್ಳಿ. ಫಸ್ಟ್ ವರ್ಷ ಏನಿದೆ ಸಿಂಪಲಾಗಿ ಮಾಡ್ಕೊಂಡ್ರೆ ನಿಮಗೂ ಒಳ್ಳೆಯದು. ಮತ್ತು ಇನ್ನೊಂದು ಏನಂದರೆ, ಆ ಕಳಶ ಇಟ್ಟ ಮೇಲೆ ನೀವೇನು ಮಾಡಬೇಕು ಅಂದರೆ ಕುಂಕುಮಾರ್ಚನೆ ಮಾಡಬೇಕಾಗುತ್ತೆ ದೇವರಿಗೆ. ಮತ್ತು ಲಕ್ಷ್ಮಿ ಅಷ್ಟೋತ್ತರ ನಾಮನ ನೀವು ಹೇಳಬೇಕಾಗುತ್ತೆ, ಸಹಸ್ರನಾಮ ಹೇಳಬೇಕಾಗುತ್ತೆ, ವಿಷ್ಣು ಸಹಸ್ರನಾಮ ಹೇಳಬೇಕಾಗುತ್ತೆ. ಸೊ ಆದಷ್ಟು ವಿಷ್ಣು ಕಥೆನ ನೀವು ಕೇಳಬೇಕಾಗುತ್ತೆ. ಸೊ ಸುಮ್ಮ ಸುಮ್ಮನೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರೆ ಅಲ್ಲ, ಅದಕ್ಕಿರುವಂತಹ ದೇವರ ನಾಮಗಳನ್ನು, ಸಹಸ್ರನಾಮಗಳನ್ನ, ಅಷ್ಟೋತ್ತರಗಳನ್ನು ನೀವು ಹೇಳಿದ್ರೆ ಆ ಪೂಜೆಗೆ ಒಂದು ಏನಾದರೂ ಶಕ್ತಿ ಬರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನೀವು ಮನಸ್ಸು ಚೆನ್ನಾಗಿ ಇಟ್ಕೊಂಡು, ನೆಮ್ಮದಿಯಾಗಿ ಇಟ್ಕೊಂಡು, ಏನು ಯೋಚನೆನೂ ಇಟ್ಕೋಬೇಡಿ. ಅವತ್ತಿನ ದಿನ ಎಲ್ಲ ಯೋಚನೆ ತೆಗೆದುಬಿಡಿ ಮನಸ್ಸಿಂದ. ನೆಮ್ಮದಿಯಿಂದ ಕೂತ್ಕೊಂಡು ಅಮ್ಮನಿಗೆ ಪೂಜೆ ಮಾಡಿ, ಆಯಮ್ಮ ಒಲಿದೇ ಒಲಿತಾಳೆ. ಮತ್ತು ಕೆಲವ್ರು ಏನು ಮಾಡ್ತಾರೆ, ತಟ್ಟೆ ತುಂಬ ಕಾಸು ಇಟ್ಬಿಡ್ತಾರೆ. ಅದು ಏನಕ್ಕೆ ಇಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಲಕ್ಷ್ಮಿಗೆ ಲಕ್ಷ್ಮಿ ಕೊಡ್ತಾ ಇದ್ದೀರಾ ನೀವು, ಏನೂ ನನಗೆ ಅರ್ಥ ಆಗ್ತಿಲ್ಲ. ಆದಷ್ಟು ಅಮ್ಮನ ಮುಂದೆ ದುಡ್ಡನ್ನು ಇಡಬೇಡಿ, ಹಣ್ಣುಗಳನ್ನು ಇಡಿ ಪರವಾಗಿಲ್ಲ, ಆದರೆ ದುಡ್ಡನ್ನು ಇಡಬೇಡಿ ಅಂತಲೇ ನಾನು ಹೇಳ್ತೀನಿ. ಸೊ ಆದಷ್ಟು ಚಿನ್ನ ಮತ್ತು ಒಡವೆಗಳು, ಚಿನ್ನ ದುಡ್ಡು ಇಡೋದನ್ನು ಬಿಟ್ಟು ಆದಷ್ಟು ನೀವು ಹಣ್ಣುಗಳನ್ನ ಇಡಿ. ಮತ್ತು ನಿಮ್ಮ ಕೈಲಾದಂಥ ಕರ್ಜಿಕಾಯಿ, ರವೆ ಉಂಡೆ ಏನೇನಿದೆಯಲ್ಲ ಅದೆಲ್ಲ ಮಾಡಿಡಿ, ಪರವಾಗಿಲ್ಲ. ಮಾಡದೇ ಇರೋರು ಪರವಾಗಿಲ್ಲ, ಒಂಚೂರು ಅವಲಕ್ಕಿ ರಸಾಯನನೋ ಏನೋ ಒಂದು ಮಾಡಿದ್ರು ಅಮ್ಮ ಒಲಿತಾಳೆ. ಭಕ್ತಿ, ನೆಮ್ಮದಿ, ಶಾಂತಿಯಿಂದ ಮಾಡಿ ಸಾಕು ನೀವು, ಆಯಿತಾ? ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಹಬ್ಬ ಎಲ್ರಿಗೂ ಒಳ್ಳೇದು ಮಾಡಲಿ, ಲಕ್ಷ್ಮಿ ಎಲ್ರಿಗೂ ಒಲಿಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.